ಅಲ್ಲೊಬ್ರು ಕೊಟ್ಟರು ಜಾಬ್ ಕೊಡಿಸ್ತಾರೆ ಅಂತ.
Okay.
Madam, ಅದು ಓಪನ್ ಮಾಡಿದ್ರೆ ಬೈಬಲ್ ಅಂತ ಅಂದ್ಬಿಟ್ಟು ಬರ್ತಿದೆ.
ಅದಕ್ಕೆ ನಾನು
In Google itself, you can open or you can scan.
ಅಲ್ಲ, ಓಪನ್ ಮಾಡ್ದು ಅದು ಬೈಬಲ್ ಹಂಚುತ್ತಾ ಇದೀರಾ ಅಂದ್ಬಿಟ್ಟು ಬರ್ತೈತೆ.
ಅವ್ರೇನೋ ಜಾಬ್ ಕಾರ್ಡ್ ಅಂತ ಕೊಟ್ಟರು. Job card.
Not job, ma'am. Regarding moral values only. Here, which is your comfortable language?
Kannada.
You can choose here.
ಹ್ಞೂ ಹ್ಞೂ.
First time. No, Kannada K will come now. K.
Yeah.
K N.
KA. Where is Kannada?
You go. C A.
ಆಯ್ತು, ಇಂಗ್ಲೀಷಲ್ಲೇ ನೋಡಿ, ಅದು ತೊಂದರೆ ಇಲ್ಲ.
Okay, English ನೋಡಿ, no problem.
English is fine.
Yeah, no problem.
Back ಹೋಗು.
You search also, sorry. Kannada.
ಹ್ಞೂ.
So here you can see.
ಇರಿ ಇರಿ ಇರಿ, ಹಿಂದೆ ಹೋಗು.
Here.
ಅಲ್ಲ, ಒಂದು ನಿಮಿಷ, ಅವ್ರು ತೋರಿಸ್ತಾರೆ ಇರಿ ಸಂತೋಷ್.
ನಾನು ಓಪನ್ ಮಾಡು ಮತ್ತೆ.
ಅಲ್ಲ, ಅದು ಆ ಥರ ಅಲ್ಲ, ಸುಮ್ಮನೆ ಇರಿ ಒಂದು ನಿಮಿಷ. ಕನ್ನಡದಲ್ಲೇ ಬರ್ತೈತೆ ಅದು ನೀಟಾಗಿ.
Here
ಅಲ್ಲೇ back. Okay.
you can see the teenagers is there. Huh? Teenagers and
ಅಲ್ಲ madam, ಈ ಬೈಬಲ್ ಬೋಧನೆಗಳು ಅದನ್ನ ಏನಕ್ಕೆ ಮಾಡೋಕ್ಕೆ ಬೀದಿಲಿ ಕೊಡೋಕೆ ಹೋಗ್ತಿದ್ದೀರಿ ನೀವಿಲ್ಲಿ?
okay, sir. The moral values. What is that?
ಹಾಂ ಹಾಂ, means
You don't know Kannada?
I don't know.
You don't know. What is your mother tongue?
this is Bible ನಾ?
Yes, Bible only, but not
Bible, okay.
ಹಾಂ, why you give in other Hindu
related.
While ಇಲ್ಲಿ ಬೀದಿಲೆಲ್ಲ ಏನು ಮಾಡಕ್ಕೆ ಕೊಟ್ಕೊಂಡು ಹೋಗ್ತಾ ಇದ್ದೀರಾ ನೀವು?
dharma people?
Actually, it's not about the Bible.
ನೀವು ಬರುತ್ತಮ್ಮ ಕನ್ನಡ?
Bible
It's about the
Kannada ಬರುತ್ತಾನೆ?
ಬೋಧನೆಗಳಂತಾನೆ ಇದೆ.
ಅವ್ರಿಗೆ ಏನು ಮಾಡಕ್ಕೆ ಕೊಟ್ಕೊಂಡು ಹೋಗ್ತಾ ಇದ್ದೀರಿ?
moral values only.
ನಾವು ಅದ್ರಲ್ಲಿ ಒಳ್ಳೆ ವಿಷಯಗಳಿದೆ.
Regarding
ಒಳ್ಳೆ ವಿಷಯ ಅಲ್ಲ, ನೀವು ಚರ್ಚಲ್ಲಿ ಇಟ್ಕೊಳ್ಳಿ. ಅದು ಬ್ಯಾಗಲ್ಲಿ ಏನಿದೆ ತೆಗೀರಿ ನೋಡೋಣ ಒಂಚೂರು.
ಅವರು ಪಾಪ ಗೊತ್ತಿಲ್ಲ, ಅವ್ರು ಯಾರಿಗೋ ನೀವು ಜಾಬ್ ಕೊಡಿಸ್ತೀರಾ
ಬುಕ್ ಕೊಡಿ ಒಂದು, ನಾನು ನೋಡ್ತೀನಿ ಅದು. ಕೊಡಿ book.
no, ma'am.
ಅಂತ ಹೇಳ್ತಾ ಇದ್ದಾರೆ.
No, no, sir.
Book only book, pamphlet ಕೊಡಿ, ತೊಂದರೆ ಇಲ್ಲ.
Sir, we are giving to people you are interested.
ಒಂದು ಪಾಂಪ್ಲೆಟ್ ಕೊಡಿ. That's why ನನಗೆ ಇಂಟ್ರೆಸ್ಟ್ ಇದೆ, ಕೊಡಿ. ಆಯಿತು, ಕೊಡಿ madam, ಕೊಡಿ ಕೊಡಿ, ತೊಂದರೆ ಇಲ್ಲ, ಕೊಡಿ, ಕೊಡಮ್ಮ.
No, sir. If you are not interested, we are not giving. Sir, if you are not interested,
okay, ನಾವು ಕ್ಯಾಶುವಲಾಗಿ ಮಾತಾಡ್ಕೊಂಡು ಹೋಗೋಣ. ಒಂದು ಬುಕ್ ಕೊಡಿ ಅಷ್ಟೇ. ಆ್ಯಕ್ಚುಲಿ ನೋಡ್ತೀನಿ, ಕೊಡಿ. Why will asking?
no, sir. If you are interested, we are giving.
Why telling? No no, I calling police actually.
If she is not interested,
Okay, ಇಲ್ಲಿ put it on in your. ಏನು ಮಾಡೋರು ಮೇಡಮ್ ಅಲ್ಲಿ?
ಅಲ್ಲ, ಇದು ಆ್ಯಕ್ಚುಲಿ ಇವ್ರು ಹೇಳಿದ್ರು, ನಿಮ್ಮ ಲೈಫಲ್ಲಿ ಏನಾದರೂ ಮದುವೆ ಆಗಿ ಪ್ರಾಬ್ಲಮ್ಸ್ ಇದ್ರೆ, ಸಿಂಗಲ್ ಪ್ರಾಬ್ಲಮ್ಸ್ ಇದ್ರೆ ಇದನ್ನ scan ಮಾಡಿ ನೋಡಿ ಅಂತ ಹೇಳಿದ್ರು.
ಹಾಂ, ಆ ಬುಕ್ ಇಸ್ಕೊಳ್ಳಿ, ಬುಕ್ ಇಸ್ಕೊಳ್ಳಿ ಅವ್ರ ಹತ್ರ. ಹ್ಞೂ, what is your name madam?
my name is Archana.
Archana.
Here,
ಹಿಂದೂನಾ ನೀವು? Converted? Your converted?
sir, that is my name, sir. I am Archana. My name is, my parents gave.
Archana, your Hindu or Christian?
I am a Christian.
ಹಾ, but
My parents
Christian, okay.
Open ಮಾಡಿದ್ರೆ ಏನು ಬರ್ತಿದೆ?
were the
ಬೈಬಲ್ ಬೋಧನೆಗಳು, ಬೈಬಲ್ ಸ್ಟಡಿ ಮಾಡಿ, ಆಮೇಲೆ ಮತ್ತೆ ಇನ್ನೂ ಬರ್ತಾ ಇದೆ, ನಿಮ್ಮ ಹೇಗೆ ಸಹಾಯ ಮಾಡುತ್ತೆ, ಶಾಂತಿ, ಸಂತೋಷ,
ಹ್ಞೂ, ಆ ಬುಕ್ ಕೊಡಿ ಅಮ್ಮ, ಅದು
Okay, ma'am. You can,
ದೇವರ ನಂಬಿಕೆ. ಯಾಕೆ ಬೇರೆ ಧರ್ಮದವ್ರಿಗೆ ಕೊಡ್ತವ್ರೆ ಅಂತ ಗೊತ್ತಾಗ್ತಾ ಇಲ್ಲ.
ಬುಕ್ ಇಸ್ಕೊಮ್ಮ ನೀನು. ನಾನು ಕೇಳಿದ್ರೆ ಸರಿ ಯಾಕಲ್ಲ? ಬುಕ್ ಕೊಡಿ, ಅದು ಬುಕ್ ಕೊಡಿ please.
ma'am, in that third option you can see.
No ma'am, this is wrong ma'am.
I will do that end actually, okay? ನಾನು ಕ್ಯಾಸುವಲ್ ಮಾತಾಡಿ ನಾನು ಎಂಡ್ ಮಾಡ್ತೀನಿ. ಬುಕ್ ಕೊಡಿ, ಒಂದು ಕೊಡಿ ಒಂದು, no problem.
That lady don't know.
Otherwise I will call police actually, okay? Give me that book actually.
ಯಾರು ಕೊಟ್ಟಿದ್ರು?
ಅಲ್ಲಿ ಹೋಗ್ತಾ ಕೊಟ್ಟರು, ಅವ್ರಿಗೆ ಏನೋ ಗೊತ್ತಿಲ್ಲ. ಜಾಬ್ ಕೇಳಿದ್ರೆ ನೀವು ಈ ಥರ ಕಾರ್ಡ್ ಕೊಟ್ಟಿದ್ದೀರಾ ಅವ್ರಿಗೆ.
ನೀವು ಹಿಂದೂಗಳಿಗೆಲ್ಲ ನೀವು ಹಂಚ್ಕೊಂಡು ಹೋಗ್ತಿರಲ್ಲ ಇಲ್ಲಿಂದವ,
ನೀವು ರೋಡಲ್ಲಿ
No, sir, that
ಕೊಟ್ಟಿಲ್ಲ.
ಹೋಗೋರ್ಗೆಲ್ಲ ಕೊಡೋದು
ವೈ ವೈ?
is not our motive.
ತಪ್ಪಲ್ವಾ?
ಹಾಂ,
ನಾವು ಒಂದು ಒಳ್ಳೆ ವಿಷಯ ಇದೆ.
Anyone is
ಒಳ್ಳೆ ವಿಷಯ ಏನು?
ಕೊಡಿ, ನಾನು ಒಳ್ಳೇದನ್ನ ನಾನು ನೋಡ್ತೀನಿ, ಕೊಡಿ. ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ,
ಯಾಕೆ ನಮ್ಮ ಹಿಂದೂ ಧರ್ಮದಲ್ಲಿ ಇಲ್ವಾ ಒಳ್ಳೆ ವಿಚಾರ? ನಾವ್ ಯಾರಿಗಾರ ಡೈಲಿ ಹೇಳ್ಕೊಂಡ್ ತಿರುಗ್ತಾ ಇದೀವಾ?
No, ma'am.
ಬೇಡ ಅಂದ್ರೆ ನಾವು ಬೇಡ ಅಂದ್ರೆ
ಇಲ್ಲ ಅಲ್ವಾ?
Ma'am, I'm here to control
ನಾವು
ಹಾ,
this,
ಬೇಡ ಅಂದ್ರೆ
ಏನು ತೊಂದರೆ ಇಲ್ಲ.
ma'am.
ಸುಮ್ನೆ ನೀವು
If you are not
ನೋಡಿ,
ನಿಮ್ಗೆ ಒಳ್ಳೇದು
interested,
ಇದು ಕನ್ವರ್ಷನ್ ಇಟ್ಕೊಳ್ಳಿ ಅಮ್ಮ.
ಅನಿಸ್ಬಿಟ್ರೆ ಬೇರೆಯವ್ರಿಗೆ ಒಳ್ಳೇದು ಅನಿಸ್ಬೇಕಲ್ಲ.
ಅದು
ಬೇಡ ಅಂದ್ರೆ ನಾವು ಹೋಗ್ತೀವಿ.
sir, if you are not interested, we are not
Conversion ಮಾಡೋದ್ರ ಬಗ್ಗೆ ಹೇಳ್ತೀರಾ?
ಅವರ ಅಮ್ಮ ಕೇಳಕ್ ಬಂದಿರ ಬೀದಿಲಿ ಬರ್ತಾವ?
asking anyone.
ನಾ ಇಂಟ್ರೆಸ್ಟೆಡ್ಡು, ನಾನು ಕನ್ವರ್ಟ್ ಆಗ್ತೀನಿ.
I couldn't understand.
ನಿಮ್ಗೆ ಗೊತ್ತಲ್ಲಮ್ಮ, ಕನ್ನಡ ಗೊತ್ತಲ್ಲಮ್ಮ?
ಕನ್ವರ್ಟ್ ಆಗೋದು ಕನ್ವರ್ಟ್ ಆಗ
ಅವಮ್ಮ ಬೀದಿಲಿ ಹೋಯ್ತಾರ ಕೇಳಕ್ ಬಂದಿರಾ, ಕನ್ವರ್ಟ್ ಆಯ್ತೀನಿ ನಾವು ಕಾರ್ಡ್ ಕೊಡಿ ಅಂತ ಅಂದ್ಬಿಟ್ಟು.
ನಾವು ಅದಕ್ಕೋಸ್ಕರ ಕೊಟ್ಟಿಲ್ಲ ಸರ್. ಒಳ್ಳೆ ವಿಷಯ, ಒಳ್ಳೆ ಒಳ್ಳೆ
ಹುಟ್ಟಿಸ್ಕೊಳ್ಳಿ, ಒಂದು ಹತ್ತತ್ತು ಹುಟ್ಟಿಸ್ಕೊಂಡು ಮುಸ್ಲಿಂ ಥರ ನೀವು ಧರ್ಮ ಬೆಳೆಸ್ಕೊಂಡು ಹೋಗಿ.
ಇಲ್ಲ, ನೀವು ರೋಡಲ್ಲಿ ಕೊಡೋದು ರಾಂಗ್.
ಆಟು
Ma'am, if you are not interested, excuse me, ma'am.
ಯಾಕೆ ಗೊತ್ತಾ? ಅಲ್ಲಲ್ಲ, ನಮ್ಗೆ ಭಗವದ್ಗೀತೆ, ನಾವು ಡೈಲಿ ಈ ತರ ರೋಡಲ್ಲಿ ಓಡಾಡ್ತಾ ಇದೀವಾ?
No, I'm just give me 1 second to talk, 1 minute to talk.
ಹಾ,
If you are not interested, I'm not asking anything.
ನಿಮ್ಮ ಹೆಸರೇನಮ್ಮ? ನಿಮ್ಮ ಹೆಸರೇನು? ಹಾಂ, Mallika.
Mallika.
ಅಲ್ಲ, ನೀವು ಫಸ್ಟ್ ಏನ್ ಮಾಡ್ತೀರಾ? ಇದೇ ತರ ಮಾಡ್ತೀರಾ.
ನೀವು ಬೇಸಿಕಲಿ ಕ್ರಿಶ್ಚಿಯನ್ನ ಇಲ್ಲ ಇದ ಹಿಂದೂನಾ?
ಇಂಟ್ರೆಸ್ಟ್ ಇದೆಯಾ ಇಲ್ವಾ ತಿಳ್ಕೊತೀರಾ. ಇಂಟ್ರೆಸ್ಟ್ ಇದೆ ಅಂದ್ರೆ ಕನ್ವರ್ಟ್ ಮಾಡಕ್ ಟ್ರೈ ಮಾಡ್ತೀರಾ ಅಷ್ಟೇ ಅಲ್ವಾ?
They didn't ask anything. Ah, they didn't, what are telling?
ಹಾ, ಇವರು
They didn't ask anything.
I saw madam.
ಏನ್ ಮಾಡ್ತಾರೆ, ಇಂಟ್ರೆಸ್ಟ್ ಇದೆಯಾ ಫಸ್ಟ್ ನೋಡ್ಕೋತಾರೆ ರೋಡಲ್ಲಿ ಹೋಗೋ ಬರೋರ್ನೆಲ್ಲ. ಇಂಟ್ರೆಸ್ಟ್ ಇದ್ರೆ ಕನ್ವರ್ಟ್ ಮಾಡ್ತಾರೆ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಮೂವ್ ಆಗ್ತಾರೆ, ಅಷ್ಟೇ ಅವ್ರು ಮಾಡೋದು.
ಅಯ್ಯ, ನಾವು ಕನ್ವರ್ಟ್ ಮಾಡಕ್ ಬಂದಿಲ್ಲ, ಅದು
ತಗೊಳ್ಳಿ ತಗೊಳ್ಳಿ, ಗೊತ್ತಾಯ್ತು.
ಅದೇಂಗೆ ಕೊಟ್ಬಿಟ್ಟಮ್ಮ ನೀ ಕನ್ವರ್ಟ್ ಮಾಡ್ದಾನೆ ನೀನು?
ಇದು ಒಂದೇ.
ಮತ್ತೆ ನಮ್ಗೆ ಹೇಗೆ ಕಾರ್ಡ್ ಸಿಗುತ್ತೆ?
ನೀನು ಚರ್ಚಲ್ಲಿ ಇಟ್ಕೋಬೇಕಾವಲ್ಲ ನೀವು ನೀನು. ಹಾಂ,
ನಮ್ಗೆ ಹೇಗೆ ಕಾರ್ಡ್ ಸಿಗುತ್ತೆ ಹೇಳಿ?
give me your Aadhaar card madam, give me your Aadhaar card.
Ma'am, if you ma'am, excuse me, sir.
ಅವರೇ actually
Doing your wrong, don't call, okay? ನಾನು Police ನೀವು ಕರೆದ್ರೆ ನಾನು ಪೊಲೀಸ್ ಕರೆಸ್ಬೇಕಾಗುತ್ತೆ.
No, sir. No,
ನಾವಿಲ್ಲೇ ಫಿನಿಶ್ ಮಾಡ್ಕೊಂಡು ಹೋಗೋಣ, ಓಕೆ? ನೀವು ಕರೆಸಿದ್ರೆ ನಾನು ಪೊಲೀಸ್ ಕರೆಸ್ಬೇಕಾಗುತ್ತೆ, ಸಂಘಟನೆ ಕರೆಸ್ಬೇಕಾಗುತ್ತೆ.
ನಿಮ್ ಧರ್ಮದ್ ನೀವೇ ಇಟ್ಕೊಳ್ಳಿ, ಬೇರೆಯವ್ರಿಗೆಲ್ಲ ಪಾಠ ಮಾಡೋ ಅವಶ್ಯಕತೆ ಇಲ್ಲ.
ನಾವು ಬೇಡ ಅಂದ್ರೆ ಹೋಗ್ತೀವಿ ನಾವು.
ma'am, if you are not interested, we will be going, ma'am. We will not ask you force you.
ನೀವು ಹೋಗಿ ಪರವಾಗಿಲ್ಲ, ಬಟ್ ಇಂಥ ಕೆಲಸ ಮಾಡಬೇಡಿ ಮತ್ತೆ ಮತ್ತೆ.
That lady asking, no, give me that card, I am convert for your only lady that asking actually.
No, sir.
ಹಾಂ,
We gave that call to her. If he's not,
why you'll give card?
ಅವ್ರು ಹೆಂಗೆ ಗೊತ್ತಾ, ಬೈಬಲ್ದು ಬೋಧನೆಗಳಿದೆ, ಓದ್ಕೊಳ್ಳಿ, ಎಲ್ಲ ತಿಳ್ಕೊಳ್ಳಿ, ಮತ್ತೆ ಹಂಗೆ ಬಂದ್ಬಿಡಿ ಅಂತ.
Will give to permission? ಕೊಡಿ, ಮಾತಾಡಮ್ಮ. ಇದ್ರಲ್ಲಿ ಇಟ್ಕೊಂಡು ಮಾತಾಡಿ, ಏನು ಮಾಡೋರು ಎಂಬುದು ಮಾತಾಡು.
ಇದು ಸ್ಕ್ಯಾನ್ ಮಾಡಿದ್ರೆ ಬೈಬಲ್ ಬಗ್ಗೆ ಬರುತ್ತೆ, ಸ್ಟಡಿ ಮಾಡೋದು ಹೇಗೆ, ಪೋರ್ಷನ್ಸ್ ಏನು, ಹೆಂಗ್ ಓದ್ಕೋಬೇಕು ಏನು ಅಂತ.
ಎಲ್ಲಿ ನಡೀತಾ ಇರೋದು ಆಕ್ಚುಲಿ? ಜಾಗ ಎಲ್ಲಿ ಕೊಟ್ಟರು ಅದನ್ನ ಹೇಳಿ ಫಸ್ಟು.
ರೋಡಲ್ಲಿ ಬರ್ತಾ ಹಿಂಗೆ ಎಲ್ರಿಗೂ ಕೊಡ್ತಾ ಇದಾರೆ ಇವರು. ಯಾರೋ ಒಬ್ರು ಜಾಬ್ ಬೇಕು ಅಂದ್ರೆ ಈ ಕಾರ್ಡ್ ಕೊಟ್ಟಿದ್ರೆಲ್ಲ, ಓದ್ಕೊಳ್ಳಿ ಹಂಗೆ ಹಿಂಗೆ ಅಂತ.
ಹ್ಞೂ, ಓಕೆ.
ಇವಾಗ ನೋಡಿದ್ರೆ ನನ್ ಕೈಗೆ ಸಿಕ್ತು ಅದು, ಅವ್ರು ಕೊಟ್ರು ನನ್ಗೆ. ಹಿಂಗೆ ಎಲ್ರಿಗೂ ಕೊಟ್ಕೊಂಡ್ ಕೊಟ್ಕೊಂಡು ಇವರು ಬೈಬಲ್ ಬಗ್ಗೆ ಇದೆ ಸ್ಕ್ಯಾನ್ ಮಾಡಿದ್ರೆ.
ಅದರಲ್ಲಿ ಏನಿದೆ ನೋಡಿ ಮೇಡಮು, ಅರ್ಚನಾ ಮೇಡಮ್ ಅಂತ ಅಂದ್ಬಿಟ್ಟು ಇವರು ಇಲ್ಲಿ ಅವ್ರು ಬ್ಯಾಗೂರಲ್ಲಿರೋರು.
jw.org.
Sir, you cannot capture video without my permission.
Oh, why will give to without my permission you will give to this?
That is
How can you'll give to this in our Hindus?
ನೀವು ಹಿಂದೂಗಳಿಗೆ ಕೊಡೋದು ರಾಂಗ್ ಅಲ್ವಾ?
Okay, police call ಮಾಡೋ ತೊಂದರೆ ಇಲ್ಲ, ಪೊಲೀಸ್ ಕಾಲ್ ಮಾಡೋ ತೊಂದರೆ ಇಲ್ಲ.
ನೀವು ಬೇಡ ಅಂದ್ರೆ ನಾವು
ಇವ್ರು ಕಾಲ್ ಮಾಡ್ತಾರೆ, ಪೊಲೀಸ್ ಕಾಲ್ ಮಾಡೋ ತೊಂದರೆ ಇಲ್ಲ.
ಸರ್, ನಾವು ಬೇಡ ಅಂದ್ರೆ ನಾವು ಹೋಗ್ತೀವಿ.
ಬಾ, ಸ್ಟೇಷನ್ಗೆ ಹೋಗಿ ಕರ್ಕೊಂಬ ಇಲ್ಲಿ ಆಯ್ತು.